ಪ್ರಸಿದ್ಧ ಮುಲ್ಕಿ ಸೀಮೆ ಅರಸು ಕಂಬಳ ಎಂಚ ಅನಿಸ್ತದೆ?
ಎಡ್ಡೆ ಎಡ್ಡೆ ಉಂಟು. ಎಂಗ್ಲು ಮಸ್ತ್ ವರ್ಷ ಇಡೆ ಬರೋದಿಲ್ಲ. ಒಂಜಿ ಕಮ್ಮಿಳು ಒಂಜಿ ಆಜಿ 7 ವರ್ಷ ನಿಂಚು ಬರೋದಿಲ್ಲ ಮಲ್ಪ. ಪಂಡ ಇದೇ ಮಟ್ಟ ಮೆಡ್ಲು ಮಲ್ದೆ ಜಮೂಲು. ಈ ಸರಿ ನಾನು ಮಲ್ಪೊಡು ಮಲ್ಪುನ ಒಂಜಿ ಆಟ ಉಂಟು ಅಂಚೆನೆ.
ಮುಲ್ಕಿ ಸೀಮೆ ಅರಸು ಕಂಬಳ ಹೇಗೆ ಅನಿಸ್ತಿದೆ ನಿಮಗೆ?
ನಮ್ಗೆ ಇದು ಒಂದು ಭಾರಿ ಸಂತೋಷದ ವಿಷಯ.
ದೇವರ ಕಂಬಳದ ಒಂದು ನಿಯಮ ಇರುವಂತ ಕಂಬಳ. ಜೊತೆಯಲ್ಲಿ ಈ ಕಂಬಳದಲ್ಲಿ ನಮ್ಮ ಕೋಣಗಳನ್ನು ಪಾಲ್ಗೊಳಿಸುವುದು ಇದು ನಮ್ಮ ಭಾಗ್ಯ ಅಂತ ನಾವು. ಮತ್ತೆ ಇದು ಹಲವಾರು ವರ್ಷಗಳಿಂದ ನಾವು ಈ ಕಂಬಳಕ್ಕೆ ಭಾಗವಹಿಸ್ತಾ ಇದ್ದೇವೆ. ಈ ವರ್ಷ ವಿಶೇಷ ಏನಂದ್ರೆ ನಮ್ಮ ಸ್ವಂತ ಕೋಣವನ್ನು ಕಟ್ಟಿ ಈ ಕಂಬಳಕ್ಕೆ ಭಾಗವಹಿಸ್ತಾ ಇದ್ದೇವೆ. ಮತ್ತೆ ಇದುವರೆಗೆ ಈ ಕಂಬಳದಲ್ಲಿ ಅಂದ್ರೆ ಪ್ರಶಸ್ತಿಗಳು ನಮಗೆ ಇದ್ರೊಳಗೆ ಆಗ್ಲಿಲ್ಲ. ಇವರಿಗೆ ಪ್ರಯತ್ನದಲ್ಲಿದ್ದೇವೆ. ದೇವರ ದಯೆ, ಮತ್ತೆ ನೋಡ್ಬೇಕು ಕೋಣಗಳು ಹೇಗೆ ಓಡ್ತವೆ ಅಂತ.
ಮುಲ್ಕಿ ಸೀಮೆ ಅರಸು ಕಂಬಳ, ನಿಮ್ಮ ಅನಿಸಿಕೆ?
ನಮ್ಮ ಟೀಮು ಕೋಟ ಪಡುಕರ ದಿವಂಗತ ಶೀನಾ ಪೂಜಾರಿ ಅಂತ ಟೀಮು. ನಾವು ಬಹಳ ವರ್ಷಗಳಿಂದ ಕೋಣಗಳನ್ನ ಕಟ್ಟಿ ಜೋಡುಕರೆ ಕಂಬಳಕ್ಕೆ ತರ್ತಾ ಇದ್ದೇವೆ. ಮುಂಚೆ ಕನಪಲೆಯಲ್ಲಿ ಕೋಣಗಳನ್ನ ಇಲ್ಲಿ ತಂದು ಓಡಿಸ್ತಾ ಇದ್ದೇವೆ ನೀರಾರಿಸುವ ವಿಭಾಗದಲ್ಲಿ. ಇವಾಗ ಸ್ವಲ್ಪ ಸಮಯದಿಂದ ಒಂದು 5-6 ವರ್ಷಗಳಿಂದ ನೇಗಿಲು ವಿಭಾಗದಲ್ಲಿ ಬಂದು ನಾವು ಸ್ಪರ್ಧೆಯನ್ನ ಮಾಡ್ತಿದ್ದೇವೆ. ಮುಲ್ಕಿ ಸೀಮೆ ಅರಸು ಕಂಬಳ ನಮಗೆ ಒಂದು ದೇವರ ಕಂಬಳ. ಇದಕ್ಕೆ ಬಂದು ಪಾರ್ಟಿಸಿಪೇಟ್ ಮಾಡುವ ಅಂದ್ರೆ ನಾವಿಲ್ಲಿ ಕೋಣಗಳನ್ನು ಓಡಿಸುವುದು ಒಂದು ನಮಗೆ ಹೆಮ್ಮೆ ಮತ್ತು ನಮಗೆ ಅವಕಾಶ ಮಾಡಿಕೊಡುವಂತ ಅರಮನೆಯವರಿಗೂ ಸಹ ಧನ್ಯವಾದಗಳು. ಯಾಕಂದ್ರೆ ಜೋಡುಕರೆ ಕಂಬಳಗಳ ಆಯೋಜನದಲ್ಲಿ ಮಾತ್ರ ನಮಗೆ ಕೋಣದ ಯಜಮಾನಗಳಿಗೆ ಕೋಣ ತಂದು ಓಡಿಸ್ಲಿಕ್ಕೆ ಒಂದು ಅವಕಾಶ ಇರ್ತದೆ. ಹಾಗಾಗಿ ನಮ್ಗೊಂದು ಒಂದು ಖುಷಿಯ ವಿಚಾರ. ಜೊತೆಗೆ ನಾವು ಒಂದು ಇಂಥ ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಬಹಳ ಖುಷಿ. ಈ ವ್ಯವಸ್ಥೆ ಮಾಡ್ಲಿಕ್ಕೆ ಹಲವಾರುಗಳು ಖರ್ಚುಗಳು ಸಹ ಬೀಳ್ತದೆ. ಆ ಖರ್ಚುಗಳನ್ನೆಲ್ಲ ಇಟ್ಕೊಂಡು ಕಂಬಳನ ಆಯೋಜನೆ ಮಾಡ್ತಾ ಇರೋದು ಈ ಕಂಬಳದ ಯಜಮಾನಗಳಿಗೆ, ಕೋಣಗಳ ಯಜಮಾನಗಳಿಗೆ ಸಹ ಒಂದು ಹೆಮ್ಮೆಯ ವಿಚಾರ ಕೂಡ. ಮತ್ತೆ ಕಳೆದ ವರ್ಷದಲ್ಲಿ ಈ ಕಂಬಳದಲ್ಲಿ ನೇಗಿಲು ಕಿರಿಯ ವಿಭಾಗದಲ್ಲಿ ನಮ್ಮ ಕೋಣ ದ್ವಿತೀಯ ಬಹುಮಾನವನ್ನ ಪಡೆದಿರ್ತದೆ. ಅಲ್ಲಿ ಜೋಡುಕೆರೆಯಲ್ಲಿ ಈ ವರ್ಷ ಮೊದಲ ಕಂಬಳ ನಾವು ಬರ್ತಾ ಇರೋದು ಈ ವರ್ಷಕ್ಕೆ. ಈ ವರ್ಷಕ್ಕೆ ಫಸ್ಟ್ ಕಂಬಳ. ಸಾಧಾರಣ ಒಂದು 50 ವರ್ಷಗಳ ಹಿಂದೆ ನಾವು ಜೋಡುಕೆರೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತೇವೆ. ಪ್ರತಿ ವರ್ಷ ಸಹ ಬರ್ತಾ ಇದೀವಿ ಜೋಡುಕೆರೆ ಕಂಬಳಕ್ಕೆ.
ಇತಿಹಾಸ ಪ್ರಸಿದ್ಧ ಮುಲ್ಕಿ ಸೀಮೆ ಅರಸು ಕಂಬಳ, ನಿಮ್ಮ ಅನಿಸಿಕೆ ದಾದ?
ವರ್ಷ ಕಂಬಳ ಪೋಪುನಕ್ಲೆ ಟೀಮ್ ಏಪಲ ಬರ ಬರದಿತ್ತ ಕಂಬಳ. ಈ ಸರ್ತಿಲ ರಟ್ಟು ಕಂಬಳ ಒಂಚೂರು ಬೊಕ್ಕ ಈ ಸರ್ತಿ ಒಂದು ಮೂಜನೆ ಸುರು ಕಂಬಳ ಈ ಸರ್ತಿ. ಬಾರಿ ಖುಷಿ ಒಂದು ಬರ್ತದೆ. ಎಲ್ಲ ಮಸ್ತ್ ಬೈದ, ಬಾರಿ ಖುಷಿ ಒಂದು.
ನಿನ್ನ ಟೀಮ್
ಎಂಕುಲು ಈ ವರ್ಷ ಎಂಕಲ ಟೀಮ್ ಕಾರ್ಕಳ ನೆಕ್ಲಾಜ್ ಮತ್ತು ಪ್ರವೀಣ್ ಪ್ರದೀಪ್ ಕೋಟೆ ಉಂಡು. ಈ ವರ್ಷ ಎಂಕುಲು ಇರುವಂತ ಟೀಮ್ ಕಂಬೈನ್ ಇರುವಲ್ ಪಾಂಡೆ.
ಮುಟ್ಟ ಎಂಚಿ ಪ್ರೈಸ್ ಮಾತ?
ಈ ವರ್ಷ ಕಾರ್ಕಳ ನೆಕ್ಲಾಜ್ ಮತ್ತು ಪ್ರವೀಣ್ ಪ್ರದೀಪ್ ಕೋಟೆ ಅಂತ ಗಿಡಪನ ಅವೇ ಬುದಾಂಡ್ ಪಾಂಡು ಭಾಗ ವರ್ಷ ಚಾಂಪಿಯನ್ ಆಗುತ್ತೆ ಅಲ್ಲದೆ ಎಲ್ಲಿ ಈ ವರ್ಷ ಮಲ್ಲದ ಮಲ್ಲ ಶೆಟ್ಟಿ ಎಂಕುಲು ಪಾಲ್ಪಡೆ. ಇರುವಲ್ ಪಾಂಡಿನ ಬಾಡ ಬಜಾರ್ ಕಂಬೈನ್ ವರ್ಷ ಪಾಲ್ಪಡೆ.
ಹೋದ ವರ್ಷ ಚಾಂಪಿಯನ್ ಆತನು ಅಪ್ಪಲ್ಲ ಪೋಯ ವರ್ಷ ಫಸ್ಟ್ ಪ್ರೈಸ್. ಇವತ್ತು ಇನ್ನಿತ ಕಂಬಳ ಎಂಕಲ ಮೊದಲು.
ಕೆಲವು ಸರ್ತಿ.
ಒಂದು ಮುಲ್ಕಿ ಸೀಮೆ ಅರಸು ಕಂಬಳ ಇರೆಗ್ ಎಂಚ ಫೀಲ್?
ಖುಷಿ ಆಪುಂಡು. ಯಾನ್ ಇರೆಗೊಂದು ಮೂಜಿನೇ ಅಂದ್ ಮೂಜಿನೇ ವರ್ಷ. ಯಾನ್ ಮೂಜಿನೇ ವರ್ಷ ಬರುದು.
ನೆಗ್ಗುಂಬು ಏತ್ ವರ್ಷ?
3 ವರ್ಷ ಯಾನ್ ಗಿಡ.
ಏತ್ ಸಲ ಇರೆಗ್?
ಮೆಡಲ್?
ಮೆಡಲ್.
3 ವರ್ಷ 28 ಮೆಡಲ್ ಆತುಂಡು.
ಮೂಲು ಈತ್ ಜನ ಗೌಜಿ ಮಾತ ಉಂಡು, ಎಂಚ?
ಖುಷಿ ಆಪುಂಡು. ಮೂಲೆ ಯಾನ್ ಒಂದಿತ್ ಬಂದ್ ಗೊತ್ತಾಯ್ನ ಮೂಲೆ. ಯಾನ್ ಬೂರ್ದು ವರ ಒಯ್ತೊಂದು ಪೋತೇನೆ ಯಾನ್ ಮೂಲೆ ಕರಿ ಬಟ್ನೆ ಗಿಡ ಫಸ್ಟ್ ಸುರುತ್ ವರ್ಷ ಎನ್ನ ಮುಲ್ಪ ಫಸ್ಟ್ ಪ್ರೈಸ್ ಆತುಂಡು. ಎರಡನೇ ವರ್ಷ ಸೆಮಿ ಈ ವರ್ಷ semi.
All the best, thank you.
Please like, share, subscribe our ARASU YouTube channel.